ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನೋ, ಎಲ್ಲಿ ಹನುಮನೋ ಅಲ್ಲಿ ರಾಯರು, ರಾಯರಲ್ಲಿಯೋ ಅಲ್ಲಿ Rayarabhaktha ಅನ್ನುತ್ತಾ ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 55ನೇ ದರ್ಶನವನ್ನ ಮತ್ತೆ ನಾವು ಬಾಶೆಟ್ಟಿಹಳ್ಳಿ ಇರುವಂತಹ ಶ್ರೀ ಕ್ಷೇತ್ರ ರಾಘವೇಂದ್ರ ಮಠದ ಒಂದು ಕೆಳಮಹಡಿಯಲ್ಲಿರುವಂತಹ ರಾಘವೇಂದ್ರರ ಒಂದು ಅದ್ಭುತವಾದಂತಹ ಬೃಂದಾವನದ ದರ್ಶನ, ಪಂಚಮುಖಿ ಆಂಜನೇಯನ ದರ್ಶನ ಹಾಗೂ ಲಕ್ಷ್ಮಣ ಸಮೇತ ಶ್ರೀ ಸೀತಾ ಸಮೇತ ರಾಮರನ್ನ ಹಾಗೂ ಮಧ್ವಾಚಾರ್ಯರ ಒಂದು ರೂಪವನ್ನ ಹಾಗೂ ಪಾದುಕೆಗಳನ್ನ ದರ್ಶನ ಮಾಡುವ ಮೂಲಕ ನಮ್ಮ ಜೀವನವನ್ನ ಪಾವನ ಮಾಡಿಕೊಳ್ಳೋಣ. ರಾಯರೆಂದರೆ ಅದ್ಭುತವಾದಂತಹ ಶಕ್ತಿ, ರಾಯರಿಲ್ಲದ ಜಾಗವಿಲ್ಲ. ಕಾರಣ ನಮ್ಮ ಎಲ್ಲ ಮನಸ್ಸಿನಲ್ಲಿಯೂ ಅವರು ಕೂತಿದ್ದಾರೆ. ಅಂತೆಯೇ ಪ್ರತಿಯೊಂದು ಕ್ಷಣ ಪ್ರತಿಯೊಂದು ದಿನ ನಾವು ರಾಯರನ್ನ ನೆನಬೇಕು. ಕಾರಣ ರಾಯರಿಲ್ಲದೆ ನಮಗೆ ಏನೂ ಗತಿ ಇಲ್ಲ ಅಂತ ಎಷ್ಟೋ ಒಂದು ಉದಾಹರಣೆಗಳು ನಮ್ಮಲ್ಲಿ ಸಿಗ್ತಾ ಇದ್ದಾವೆ. ತಮ್ಮಲ್ಲಿ ಕೂಡ ಹಲವಾರು ಅನುಭವಗಳಿದ್ದಾವೆ. ಇಂತೆಯೇ ನಾವು 55ನೇ ದರ್ಶನವನ್ನ ತೋರಿಸಿದ್ದೇವೆ. ತಮ್ಮೆಲ್ಲರಿಗೂ ಆಯುಷು, ಆರೋಗ್ಯ ಹಾಗೂ ನಿಮ್ಮ ಜೀವನದಲ್ಲಿಯ ಎಲ್ಲಾ ತರಹದ ಕಷ್ಟ ಕಾರ್ಪಣ್ಯಗಳನ್ನ ಹೋಗಲಾಡಿಸಲು ಶ್ರೀ ರಾಘವೇಂದ್ರರ ಪಾದಕ್ಕೆ ಬೀಳುತ್ತಾ ರಾಯರಿದ್ದರು, ರಾಯರಿದ್ದಾರೆ, ರಾಯರ್ ಇರುತ್ತಾರೆ ಎನ್ನುತ್ತಾ ಈ ರಾಘವೇಂದ್ರ ದರ್ಶನವನ್ನ ತೋರಿಸಿದ್ದೇವೆ. ಬನ್ನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಗುರವೇ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ.
ರಾಯರ ಒಂದು ದೃಷ್ಟಿ ಬಿದ್ಮೇಲೆ ನಮ್ಗೆ ಒಂದು ಗೆಲುವನ್ನೋದು ಹಿಂದಕ್ಕೆ ನೋಡಕ್ಕೆ ಆಗಲ್ಲ. ಯಾಕಂದ್ರೆ ರಾಯರ ಪಾದ ಬಿದ್ಮೇಲೆ ನಮ್ಗೆ ಅನುಭವಗಳು ಹಾಗೆ ಆಗೋದು. ಅಂತಹ ಒಂದು ಈ ಒಂದು ಶ್ರೀಶೇಷದಲ್ಲಿ ಬಾಶೆಟ್ಟಳ್ಳಿಯ ಒಂದು ಶ್ರೀ ರಾಯರ ಮಠದಲ್ಲಿ ನಾವು ಇಂದು ದರ್ಶನವನ್ನು ಪಡೆದು ಆ ಒಂದು ನಯನದ ಒಂದು ಆಕರ್ಷಕವಾದಂತಹ ಒಂದು ಶಕ್ತಿಯನ್ನ ಒಂದು ನೋಡಿದೆವು. ಅದರ ಒಂದು ಅನುಭವವನ್ನ ನಾವು ಕೇಳಲಿಕ್ಕೆ ಆಚಾರದ ಗುರುರಾಜಾಚಾರ್ಯ ಹತ್ರ ಕೇಳ್ತಿದ್ದೇವೆ. ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಇಂದು ರಾಯರ ನಯನದ ಒಂದು ರೂಪವನ್ನ ನೋಡಿದ್ರೆ ಮಹಿಮೆ ಅಷ್ಟನ್ಸುತ್ತೆ. ಇದೆಯ ಒಂದು ನಯನದ ಬಗ್ಗೆ ಹೇಳೋದಾದ್ರೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೆ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ರಾಘವೇಂದ್ರ ಸ್ವಾಮಿಗಳ ದಿವ್ಯ ದೃಷ್ಟಿ ವಿಶೇಷವಾಗಿರ್ತಕ್ಕಂಥದ್ದು. ಯಾಕೆಂದ್ರೆ ಭಗವಂತ ಅದರಲ್ಲೂ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಬೃಂದಾವನದಲ್ಲಿ 48 ಸಾಲಿಗ್ರಾಮಗಳಿರ್ತಕ್ಕಂಥ ಸನ್ನಿಧಾನ ಇದು.
ಹೌದು.
ಅದರಲ್ಲೂ ವಿಶೇಷವಾಗಿ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು ವಿಶೇಷವಾಗಿರ್ತಕ್ಕಂಥದ್ದು, 48 ಸಾಲಿಗ್ರಾಮ ಇರ್ತಕ್ಕಂಥದ್ದು. ವಿಜೇಂದ್ರ ತೀರ್ಥರು ರಾಘವೇಂದ್ರ ತೀರ್ಥರ ಮೃತ್ತಿಕಾ ಬೃಂದಾವನ ಇರ್ತಕ್ಕಂಥ ಸ್ಥಳದಲ್ಲಿ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳಿಗೆ ಯಾರು ಏನು ಕೇಳ್ತಾರೋ ಅವರಿಗೆಲ್ಲರಿಗೂ ವರಗಳನ್ನು ಕೊಡ್ತಕ್ಕಂಥ ಒಂದು ಬಹಳ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ ಶ್ರೀ ಕ್ಷೇತ್ರ ರಾಯರ ಮಠ ಬಾಶೆಟ್ಟಹಳ್ಳಿ ವಿಜಯನಗರ. ಇದರಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ, ನಮಗೆ ವಿಶೇಷವಾಗಿ ಭಗವಂತನ ಹತ್ರ ಯಾರೋ ಬಂದ್ರು, ಆ ಬಂದ ವಿನಯ್ ಕುಮಾರ್ ಅಂತ ಮತ್ತೆ ಮಹಾದೇವಪ್ಪ ಅಂತ ವಿಶೇಷವಾಗಿ ಬಂದಿರತಕ್ಕಂಥವ್ರು. ಅವರು ನಮ್ಮಲ್ಲಿ ಕೇಳಿದ್ರು, ಭಗವಂತ ಅಂದ್ರು. ಅವರು ಏನು ಕೇಳಿಲ್ಲ, ಅವರು ಗುರುಗಳಿಗೆ ಒಂದು ಕಣ್ಣು ಮಾಡಿಸ್ಕೊಡ್ಬೇಕು, ಬೆಳ್ಳಿ ಕಣ್ಣು ಅಂತಂದ್ರು ಅವರು. ಆಯ್ತಪ್ಪ, ನಿಮ್ಗೆ ರಾಯರ ಇಚ್ಛೆ ಏನಿದೆಯೋ ಅದು ಮಾಡಿಸ್ಕೊಡ್ರಪ್ಪ ಅಂತಂದೆ ನಾನು. ಆ ಹಣ್ಣು ಅಂದಾಗ ಅವರ ಮನಸ್ಸಿಗೆ ಬಂದಿದ್ದು ಅಷ್ಟೇನೆ, ಆ ಕಣ್ಣನ್ನು ಕೊಡಿ, ನೀವು ಒಂದು ಕಣ್ಣನ್ನು ಕೊಡಿ, ನಾನು ತಗೊಂಡೋಗ್ತೀನಿ, ಮಾಡಿಸ್ಕೊಂಡ್ ಕೊಡ್ತೀನಿ ಅಂತಂದ್ರು. ಆ ಮಾಡಿಸ್ತೀನಿ ಅಂದಾಗ ಆ ಕಣ್ಣನ್ನ ಒಂದು ಕೊಟ್ಟೆ, ನಾನು ತಗೊಂಡೋಗಿ ಈ ತರ ಮಾಡಿಸ್ಕೊಟ್ಟಿದ್ದಾರಂತ. ಅಲ್ಲಿ ಹೋದಾಗ ಆಚಾರ್ಯ ಹತ್ರ ಕೊಟ್ಟಾಗ ಆಚಾರ್ಯ ಏನಾಗಿದೆ ಅಂತಂದ್ರೆ, ಸಾಕ್ಷಾತ್ ಭಗವಂತನ ಕಣ್ಣು ಮಾಡ್ಬೇಕು ಅಂತ ಚಿನ್ನದ ಕಣ್ಣೇ ಮಾಡ್ಬಿಟ್ಟ.
ಅವ್ರು ಕೇಳಿದ ಬೆಳ್ಳಿ,
ಅವ್ರು ಕೇಳಿದ ಬೆಳ್ಳಿ, ಮಾಡಿದ ಚಿನ್ನದ್ದು. ಅದಕ್ಕೋಸ್ಕರವಾಗಿ ಆ ರಾಘವೇಂದ್ರ ಸ್ವಾಮಿಗಳೇ ವಿಶೇಷವಾಗಿ ಇದೇ ಸೋಮವಾರ ರಾಘವೇಂದ್ರ ಸ್ವಾಮಿಗಳ ಕಣ್ಣನ್ನು ದಾನವಾಗಿ ಕೊಟ್ಟರವರು. ಇವತ್ತು ಗುರುವಾರ ವಿಶೇಷವಾಗಿ ಆ ಚಿನ್ನದ ಕಣ್ಣನ್ನ ಅರ್ಪಿತವಾಗಿ ಮಾಡಿದ್ದೀರಿ. ಯಾಕೆ ಎಲ್ಲ ಹೇಗೆ ನಡೀತೆ ಅಂತಂದ್ರೆ, ರಾಘವೇಂದ್ರ ಸ್ವಾಮಿಗಳ ವಿಶೇಷ ಅನುಗ್ರಹ. ಮತ್ತೆ ಹಿಂದೆ ವಿಶೇಷವಾಗಿ ಇದು ರಾಮಕ್ಷೇತ್ರ, ಇದು ಹಿಂದೆ ರಾಮಕ್ಷೇತ್ರ ಪರಶುರಾಮ ಕ್ಷೇತ್ರ ಅಂತ ಕೃಷ್ಣ ಇರ್ತಕ್ಕಂಥ ಜಾಗ. ಆ ಪರಶುರಾಮ ಕ್ಷೇತ್ರದಲ್ಲಿ ವಾದಿರಾಜರು ಅಂತ ಮಹಾನುಭಾವರು ಇರ್ತಕ್ಕಂಥ ಜಾಗ ಅದು.
ಹೌದು.
ವಾದಿರಾಜರು ಅವರ ತಾಯಿಯ ಒಂದು ಗುರುತಿಗೋಸ್ಕರವಾಗಿ ಒಂದು ಆಗಿಂದ ನಿನ್ನ ಶಿಲೆ ನಿನ್ನ ಪೂಜೆಯನ್ನು ನೋಡ್ತಾ ಇರ್ಬೇಕಪ್ಪ ಕಣ್ಣಲ್ಲಿ ಯಾವಾಗ ಅಂದಾಗ, ಆಯ್ತಮ್ಮ ನಾನು ಮಾಡ್ಕೊಡ್ತೀನಿ ಅಂತಂದ್ರು ವಿಗ್ರಹನ. ಆಗ ಆಚಾರ್ಯ ಒಬ್ಬ ಇದ್ದಂತೆ. ಆಚಾರ್ಯ ಏನಪ್ಪಾ ಅಂದ್ರೆ ಗಣಪತಿನ ಕೆತ್ತನೆ ಮಾಡ್ತಾ ಇದ್ದಂತ ಅವನು. ಆ ಗಣಪತಿ ಕೆತ್ತನೆ ಮಾಡ್ತಾ ಇದ್ದಾಗ ಸಾಕ್ಷಾತ್ ಹೈವದನ ದೇವರನ್ನೇ ಮಾಡಿದ್ರೆ ಹೈವದನ ದೇವರೇ ಆಗ್ತದಂತ. ಏನ್ ಯಾವಾಗ ಮಾಡೋದು ಏನ್ ಆಗ್ತಾ ಇದೆಯಲ್ಲ, ಏನ್ ಮಾಡೋದು ಏನ್ ಮಾಡೋದು ಅಂತಾಗ ಆ ಯತಿಗಳ ಹತ್ರ ಬಂದಂತೆ, ಗುರುಗಳೇ ನಾನು ಗಣೇಶನ್ ಮಾಡ್ಬೇಕು ಅಂತ ಹೋಗ್ತಾ ಇದ್ದೀನಿ, ಆಗ್ತಾ ಇಲ್ಲ, ಈ ತರ ಆಗ್ತಾ ಇದೆಯಲ್ಲ, ಏನ್ ಮಾಡ್ಬೇಕು ಅಂತ ಅಂದಾಗ, ಅಲ್ಲಪ್ಪ ನಿನ್ನ ಇಚ್ಛೆ ಇಲ್ಲ, ಅದು ಭಗವಂತನ ಇಚ್ಛೆ ಇತ್ತು, ಅದಕ್ಕೋಸ್ಕರ ನೀ ಏನ್ ಮಾಡ್ತೀಯ ಅದನ್ನ ನಾನು ತಂದ್ಕೊಡು ಅಂದಂತೆ. ಅವ್ರ ತಾಯಿ ಹೇಳಿದ್ರಲ್ಲ ಒಂದು ಕೊಡಪ್ಪ ನನಗೆ ಪೂಜೆ ಮಾಡ್ಬೇಕು ಅಂತ, ಅದನ್ನ ಅವನು ತಂದ್ಕೊಟ್ನಂತೆ. ಆ ತಂದ್ಕೊಟ್ಟಾಗ ಆ ತಾಯಿಗೆ ಅದನ್ನ ಕೊಟ್ರಂತೆ. ಈಗಲೂ ವಾದಿರಾಜರ ಮಠದಲ್ಲಿ ವಿಶೇಷವಾಗಿ ಅವ್ರ ತಾಯಿ ಪೂಜೆ ಮಾಡ್ತಿರ್ತಕ್ಕಂಥ ಗುರುಗಳು ವಿಶೇಷವಾಗಿರ್ತಕ್ಕಂಥ ಜಾಗ. ಹಾಗೆ RaghavendraSwamy ಇಂಥ ಕ್ಷೇತ್ರದಲ್ಲಿ, ಇಂಥ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹ ಸನ್ನಿಧಾನದಲ್ಲಿ, ರಾಯರ ಸನ್ನಿಧಾನದಲ್ಲಿ ಅವ್ರು ಅನ್ಕೊಂಡಿರ್ತಕ್ಕಂಥ ಕೆಲಸ ಎಲ್ಲ ಸಿದ್ಧಿ ಆಗಿರೋದಕ್ಕೋಸ್ಕರವಾಗಿ ಇಂಥ ಕಣ್ಣನ್ನ RaghavendraSwamy ಕೊಟ್ಟಿದ್ದಾರೆ. ಕಣ್ಣು ಕೊಟ್ಟಿರೋದು ಮುಖ್ಯ ಅಲ್ಲ, ಕಣ್ಣು ಹ್ಯಾಕ್ ಕೊಟ್ಟಿದ್ದಾರೆ ಅಂತಂದ್ರೆ ಅವರಿಗೆ ಕಣ್ಣೇ ಕಾಣಿಸಿಲ್ಲ ಅಂದ್ರು ಆ ವಾದಿರಾಜರು ವಿಶೇಷವಾಗಿ ಕೇಳೋ 90 ವರ್ಷದ ಮುದುಕ ಕೇಳಿದಂತೆ, ಗುರುಗಳೇ ನನಗೆ ಕಣ್ಣು ಕಾಣ್ತಾ ಇಲ್ಲ, ನೀವು ರಾಮದೇವರ ಪೂಜೆಯನ್ನ ಮಾಡಿದಾಗ ನಾನು ನೋಡ್ಬೇಕು ನಿಮಗೆ ಅಂತ ಕೇಳಿದಂತೆ. ಆ ಕೇಳಬೇಕಾದಾಗ ಕೇಳಿದಂತೆ, ನೀನು ಏನು ಮಾಡಬೇಡಪ್ಪ, ನಾಳೆ 12 ಗಂಟೆಗೆ ಸರಿಯಾಗಿ ನಾನು ಮಹಾಮಂಗಳಾರತಿ ಮಾಡ್ತೀನಿ, ಆ ಟೈಮ್ ಬಾ, ನಿನ್ ಕಣ್ಣು ಬರುತ್ತೆ ಹೋಗು ಅಂತಂದ್ರು. ಯಾರು? ವಾದಿರಾಜರು.
ವಾದಿರಾಜ
ಅಂದಾಗ ಅದು ಯಾರು ಕೇಳಿಲ್ಲಂತೆ, ಹೋಗಿ ನೀನು ಕೊಡ್ತೀನಿ ಅನ್ಬಿಟ್ರಂತ ಅಷ್ಟೇ. ಹಾಗೆ ಯಾಕೆ ಕೇಳದಂತೆ, ಅವಾಗ ಕೇಳದಂತೆ ಭಗವಂತರು ಹೋಗ್ಬಿಟ್ಟು, ಭಗವಂತ ಕೃಷ್ಣ ನಾನು ನಿನ್ ಕೇಳಿಲ್ಲೋ, ನಾನು ನಿನ್ ಪೂಜೆ ಮಾಡ್ತಾ ಇದ್ದೀನಿ, ನೀನು ನನ್ನಲ್ಲಿ ನಿಂತು ಎಲ್ಲ ಕೆಲಸ ಮಾಡಿಸ್ತಾ ಇದೀಯಾ, ನೀನೇ ಕೊಡ್ಬೇಕು ಇದನ್ನ ಅಂದಾಗ, ಆಗ 12 ಗಂಟೆ ಸಮಯ ಗಂಧವನ್ನು ಕೊಟ್ಟಿದ್ದಾರೆ, ಕಣ್ಣಿಗೆ ಹಚ್ಕೊಂಡಿದ್ದಾರೆ ಗಂಧವನ್ನು. ತಾತ ಊರಲ್ಲಿ ಎಲ್ಲೇ ಹೋಗಿ ಹೇಳ್ಕೊಂಡ್ಬಿಟ್ಟಿದೆ, ಜನ ಸಾಗರ ಸೇರ್ಬಿಟ್ಟಿದೆ, ಆ 90 ವರ್ಷದ ಮುದುಕರಿಗೆ ಕಣ್ ಕೊಡ್ತಾರೆ ಕಣ್ ಕೊಡ್ತಾರೆ ಕಣ್ ಕೊಡ್ತಾರೆ ಅಂತ ಎಲ್ಲ ಜನ ಸೇರಿದ್ದಾರೆ. ಅದೇ ರೀತಿಯಾಗಿ ಭಗವಂತ ಎಲ್ಲ ಮಾಡಿದ್ದಾರೆ. 12 ಗಂಟೆ ಸಮಯ ಆಯ್ತು, ಬಂದು 11:45 ಆಗಿದೆ, ಕಣ್ಣಿಂದು ಬಂದೇ ಇಲ್ಲ ಅವನಿಗೆ. ಆಗ ಗುರುಗಳ ಸ್ಮರಣೆಯನ್ನು ಮಾಡ್ತಾ ಇದ್ದಾನೆ, ಮಹಾಮಂಗಳಾರತಿ ಆಗ್ತಾ ಇದೆ. ಆಗ್ತಾ ಇರ್ಬೇಕಾದ್ರೆ ಕಣ್ಣು ವಿಶೇಷವಾಗಿ ಬಂದ್ಬಿಟ್ಟಿದೆ ಅವನಿಗೆ. ಅದೇ ರೀತಿಯಾಗಿ ಅಂತಹ ಗುರುಗಳು ಯಾವುದೇ ಒಂದು ಟೈಮು ಗಳಿಗೆ ಒಂದು ಇರ್ತದೆ, ಆ ಗಳಿಗೆಯಲ್ಲಿ ಏನೇನು ಮಾಡಬೇಕು ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ಆಗ್ತಾರೆ ಗುರುಗಳು. ಯಾರು ಏನು ಕೇಳ್ತಾರೋ ಆ ವರವನ್ನು ಕೊಡ್ತಕ್ಕಂಥವ್ರು ಆಗ್ತಾರೆ ಗುರುಗಳು. ಅಂತಹ ಗುರುಗಳ ಒಂದು ಸೇವೆಯನ್ನ ಭಕ್ತಿಯಿಂದ ನಾವು ಏನೇ ಒಂದು ಕೆಲಸವನ್ನು ಮಾಡಿದಾಗ ಭಕ್ತಿಗೆ ಭಗವಂತ ವಿಶೇಷವಾಗಿ ಒಲಿತಾನೆ. ಯಾಕೆಂದ್ರೆ ಮಾಡಿಸ್ಕೊಳ್ಳೋ ನಾವಲ್ಲ, ಅವರೇ ಮಾಡಿಸ್ಕೊಬೇಕಲ್ಲ ಅಲ್ವಾ? ಅದರಿಂದ ಆ ಭಗವಂತ ಅವರ ಹತ್ರ ಇತ್ತೋ ಇಲ್ಲೋ ದುಡ್ಡು ಕಾಸುಗಳು ಅಂಥದ್ರಲ್ಲಿ ರಾಯರ ಅನುಗ್ರಹದಿಂದ ಇಂತಹ ಕಣ್ಣನ್ನು ತಂದು ದಾನವಾಗಿ ಕೊಟ್ಟಿದ್ದಾರೆ. ಅವರ ಕುಟುಂಬಕ್ಕೆಲ್ಲ ಭಗವಂತ ರಾಯರ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಆ ರಾಯರ ಅನುಗ್ರಹ, ನಮ್ಮ ಗುರುಗಳಾಗಿರ್ತಕ್ಕಂಥ ನರಸಿಂಹದೇವರಾಗಿರ್ತಕ್ಕಂಥ ಲಕ್ಷ್ಮೀ ನರಸಿಂಹದೇವರ ಅನುಗ್ರಹ, ನಮ್ಮ ಸುಬುಧೇಂದ್ರ ತೀರ್ಥರ ಅನುಗ್ರಹ, ಸತ್ಯಾತ್ಮ ತೀರ್ಥರ ಅನುಗ್ರಹ, ಎಲ್ಲ ಗುರುಗಳ ಅನುಗ್ರಹ ಅವ್ರಿಗಾಗ್ಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಕಣ್ಕೊಟ್ಟಿರ್ತಕ್ಕಂಥವ್ರು. ಅದೇ ರೀತಿಯಾಗಿ ಉಷಾ ಗುರುರಾಜ್ ಅವರು ವಿಶೇಷವಾಗಿರ್ತಕ್ಕಂಥ ಶ್ರೀನಿವಾಸ ದೇವರನ್ನ ತಿರುಪತಿಯಿಂದ ತಂದು ಈ ದಾನವಾಗಿ ಕೊಟ್ಟಿದ್ದಾರೆ. ಅಂತಹ ಶ್ರೀನಿವಾಸ ದೇವರ ಅನುಗ್ರಹ ಅವರಿಗೆ ವಿಶೇಷವಾಗಿ ಅವರ ಕುಟುಂಬಕ್ಕೆಲ್ಲ ಆ ಶ್ರೀನಿವಾಸನ ದಯ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ವೆಂಕಟಾದ್ರಿ ಸಮಂ ಸ್ಥಾನಂ ಬ್ರಹ್ಮಾಂಡೇ ನಾಸ್ತಿ ಕಿಂಚನ ವೆಂಕಟೇ ಸಮೋ ದೇವೋ ನಭೂತೋ ನ ಭವಿಷ್ಯತೆ ಏತೇನ ಸತ್ಯವಾಕ್ಯೇನ ಸರ್ವಾರ್ಥಾಂ ಸಾಧಯಂ. ಇಂತಹ ಭೂ ವೈಕುಂಠಪತಿಯಾಗಿರ್ತಕ್ಕಂಥ ಶ್ರೀನಿವಾಸ ದೇವರು, ನಮ್ಮ ನರಸಿಂಹದೇವರು, ನಮ್ಮ ಗುರುಗಳಾಗಿರ್ತಕ್ಕಂಥ ಹನುಮಂತ ದೇವರು, ವಿಶೇಷವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು, ಎಲ್ಲರ ಕುಟುಂಬಕ್ಕೆ ಇಲ್ಲಿ ಯಾರು ಬರ್ತಾರೋ ಪ್ರತಿಯೊಬ್ಬರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನ ಧಾನ್ಯಗಳನ್ನು ಕೊಟ್ಟು ಅವ್ರು ಅನ್ಕೊಂಡಿರ್ತಕ್ಕಂಥ ಕೆಲಸವನ್ನ ವಿಶೇಷವಾಗಿ ನಮ್ಮ ಗುರುಗಳು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಆ ಸೇವೆಗೆ ವಿಶೇಷವಾಗಿ ಫಲ ಕೊಡ್ತಕ್ಕಂಥವ್ರಾಗ್ತಾರೆ. ಯಾಕೆಂದ್ರೆ ಭಕ್ತಿಯಿಂದ ಯಾರೇ ಬಂದರು ಇಲ್ಲಿಗೆ ಭಕ್ತಿಯಿಂದ ಮಾಡ್ತಾರೆ ಅವರು. ಆ ಭಕ್ತಿಗೆ ಭಗವಂತ ವಿಶೇಷವಾಗಿ ಅನುಗ್ರಹ ಮಾಡ್ತಾನೆ. ಯಾಕೆಂದ್ರೆ ಅರ್ಚಕ ಪುರೋಹಿತರು ಇರ್ತಾರಲ್ಲ ಪೂಜೆ ಮಾಡ್ತಕ್ಕಂಥವ್ರು, ಅವ್ರು ಯಾರನ್ನೇ ಮಾತಾಡ್ಸ್ಬೇಕು ಅವ್ರು ಭಕ್ತಿಯಿಂದ ಶ್ರದ್ಧೆಯಿಂದ ನಗ್ತಾ ನಗ್ತಾ ಮಾತಾಡ್ತಾ ಇದ್ದಾಗ ಅವ್ರು ಭಗವಂತ ವಿಶೇಷವಾಗಿ ಅವ್ರಿಗೆ ಅನುಗ್ರಹ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಆ ವಿಷಯಕ್ಕೇನೆ ವಿಶೇಷ ಏನಪ್ಪಾ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಗುರುಗಳನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರೆ. ಆ ಭಕ್ತಿ ಭಗವಂತ ರಾಯರೆಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಸರ್ವೇ ಜನಾನಿ ಸುಖಿನೋ ಭವಂತು, ಸಮಸ್ತ ಮಂಗಳಾನಿ ಭವಂತು. ಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಹೀಗೆ ನಾವು ರಾಯರ ಭಕ್ತರೆಲ್ಲ ಒಂದು ಅರ್ಥ ಮಾಡ್ಕೋಬೇಕು, ನಾವು ಅಲ್ಪವನ್ನ ಕೇಳ್ತೇವೆ, ರಾಯರು ಅದಕ್ಕಿಂತ ಹೆಚ್ಚಾಗಿ ಕೊಡ್ತಾರೆ ಅನ್ನೋದನ್ನ. ಯಾಕಂದ್ರೆ ನಾವು ಸ್ವಲ್ಪ ಕಾಯ್ಬೇಕಾಗತ್ತೆ. ನಾವು ಒಂದು ಗ್ಲಾಸ್ಗೆ ನಾವು ಇಷ್ಟಪಡ್ತಾ ಇರ್ತೇವೆ, ನಮಗ್ ಗೊತ್ತಿಲ್ಲ ರಾಯರ ಇಚ್ಛೆ ಏನಾಗಿರ್ತದೆ. ನಿಮ್ಗೆ ಒಂದು ತುಂಬಾ ಒಂದು ಚೆನ್ನಾಗಿರುವಂತಹ ಒಂದು ಅದಕ್ಕಿಂತ ಮೇಲಾದಂತಹ ಕೊಡುವಂತದ ಒಂದು ಇಚ್ಛೆ ಇರುತ್ತೆ. ನಾವೇನ್ ಅನ್ಕೋತೀವಿ, ನಾವು ಕೊಡ್ಲಿಲ್ಲ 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 ಅಂತ ಇರ್ತೀವಿ. ಸೊ ಅದಕ್ಕಿಂತ ಹೆಚ್ಚನ್ನ ಕೊಡ್ತಾರೆ. ಆದಷ್ಟು ನಾವು ಭಕ್ತಿಯನ್ನ ತೋರ್ಸೋಕ್ ಮಾತ್ರ ನಾವು ನಿಮಿತ್ತವಾಗಿರ್ಬೇಕು, ಮಿಕ್ಕಿದ್ದೆಲ್ಲ ರಾಯರ ಒಂದು ಪಾದಕ್ಕೆ ಬಿಟ್ಬಿಡ್ಬೇಕು. ಸೊ ನಾವು ಸದಾ ರಾಯರನ್ನೇ ನೆನೆಯುತ್ತಾ, ರಾಯರಿದ್ದರೂ ರಾಯರಿದ್ದಾರೆ, ರಾಯರ ಮುಂದೆ ನೀವು ಇರ್ತಾರೆ ಅಂತ ನಾವು ರಾಯರ ಪಾದಕ್ಕೆ ಸದಾ ನಾವು ನೆನೆಯೋಣ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರದಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳು.
ನಮೋ ಅತ್ಯಂತ ದಯಾಳವೇ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.